ಇರಿ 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 ಇರಿ.
ನಮ್ಮನ್ನು ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದಾರೆ.
ನೋಡಿ, ನಾನು ನಿನ್ನೆ ಆರೋಪ ಮಾಡಿದ್ದಾರೆ ಅವರು ಫೇಸ್ಬುಕ್ ಅಲ್ಲಿ ಸುಳ್ಳು ಆರೋಪವನ್ನ ಮಾಡಿ.
ಇದು ಯಾವ ಸ್ಟೇಷನ್ ಸರ್ ಇದು?
ಇವತ್ತು high ground high ground police station.
ಎಲ್ರು ಬರಕ್ ಹೇಳಿ ಅಣ್ಣ,
ನಿನ್ನೆ ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂಥ ನೀಚರು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ, ಆತ ಮಾಡಿರೋದು. ಆತ ನಿಜಕ್ಕೂ ಸತ್ಯವಂತನೇ ಆಗಿದ್ರೆ ನನ್ನ ಎದುರು ಬರಬೇಕಿತ್ತು. ನಾನ್ ಮನೇಲಿ ಕೂತಿಲ್ಲ, ಅವನ ಆರೋಪವನ್ನ ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದೀವಿ ನಾವು. ಒಂದಷ್ಟು ಜನ ಹೋರಾಟಗಾರನ ಅಲ್ಲಿ, ಇನ್ನೊಂದು ಹೋರಾಟಗಾರರು ಇಲ್ಲಿ. ಸರ್, ನೀವು ನಮ್ಮನ್ನ ಬಿಡ್ಬೇಕಿತ್ತು ಸರ್. ನೀವು ನಮ್ಮ ಸತ್ಯ ಸತ್ಯತೆ ಏನು ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಿತ್ತು ನೀವು. ಪೊಲೀಸರು ಇಲ್ಲಿ ನೋಡಿ, ಎಲ್ಲ ಅರೆಸ್ಟ್ ಮಾಡ್ಕೊಂಡು ನಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ.
ಪ್ರಶ್ನೆನೂ ಕೂಡ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಪ್ರಶ್ನೆ ಕೂಡ ಮಾಡಕ್ ಬಿಡ್ತಾ ಇಲ್ಲ ಪೊಲೀಸ್ ಇಲಾಖೆಯವರು. ನಾವು ಪ್ರಶ್ನೆ ಮಾಡಕ್ ಬಂದಿದೀವಿ, ಯಾವುದೇ ಧಿಕ್ಕಾರಗಳನ್ನ ಕೂಗಿಲ್ಲ. ನಮ್ಮನ್ನ ಅಡ್ಡಗಟ್ಟಿ ನಮ್ಮನ್ನ ಬಂಧನ ಮಾಡೋ ಮೂಲಕ ಸತ್ಯವನ್ನ ಮರೆ ಮಚ್ಚೋದಕ್ಕೆ ಇದ್ದಾರೆ. ಸರ್ಫರಾಜ್ ಖಾನ್ ಅವರೇ, ನಿಮ್ಮಲ್ಲಿ ಸತ್ಯ ಇದ್ರೆ, ಉರುಳಿದ್ರೆ ನೀವು ಮುಂದೆ ಬಂದು ದಾಖಲೆ ಬಿಡುಗಡೆ ಮಾಡಿ.
ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ.
ನಿಮ್ಗೆ ಸತ್ಯ ಹೇಳುವಂತ ಸಂಪೂರ್ಣ ಹಕ್ಕಿದೆ, ಸತ್ಯ ಹೇಳಿ. ನಾವು ಸತ್ಯ ಕೇಳೋದಕ್ಕೆ ಬಂದಿದೀವಿ, ನೀವು ನಮ್ಮನ್ನ
ಇದೀ
ನ್ಯಾಯ ಕೇಳಕ್ಕೂ ಬಿಡ್ತಾ ಇಲ್ಲ.
ಬಂಧನ ಮಾಡ್ತೀರಾ? ನ್ಯಾಯ ಕೇಳಿದ್ರೆ
ಆಕ್ಚುಲಿ
ಹೆಂಗಿದೆ ನೋಡಿ.
ಅಯೋಗ್ಯರು ತಗೊಬಂದು ಸತ್ಯ ಹೇಳೋ ಯೋಗ್ಯತೆ ಇಲ್ಲ ಅವ್ನ್ಗೆ.
ನಾವು ನಾನ್ ಸತ್ಯವಂತ ಅಲ್ಲ, ಅಥವಾ ನಾನ್ ನಾನ್ ನನ್ನ ಮೇಲೆ ನನ್ನ ನನ್ನ ರೋಪ್.
ಪೊಲೀಸ್ನವ್ರು ಬಿಟ್ಟು ಅರೆಸ್ಟ್ ಮಾಡಿಸ್ತಾನ ಅಯೋಗ್ಯ. ಬಾರೋ ಸರ್ಫರಾಜ್ ಖಾನ್, ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಹೋರಾಟ ಸರ್ವಾಡಳಿತ ಆಗೋಗಿದೆ.
ಬಾ, ಬಂದು ಸತ್ಯ ಹೇಳು ಬಾ.
ಇವತ್ತು ಹೋರಾಟಗಾರನ ಅಗೌರವದಿಂದ ನಮ್ಮನ್ನ ಇವತ್ತು ನ್ಯಾಯ ಕೇಳಕ್ ಬಂದಿದ್ದಾರೆ.
ಅವನು ಅವನು ನ್ಯಾಯವಾಗಿ ಏನಾದ್ರು ಆಗಿದ್ರೆ ಈ ಒಂದು.